ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ, ಶುಭ ಮುಂಜಾನೆ. ನಾನು ನಿನ್ನೆ ಹಿಂದಿನ ದಿನ ಒಗೆದು ಹಾಕಿದ್ದ ಬಟ್ಟೆಗಳ್ನ ಈಗ ಮಡಿಚಿಡಾತಿದ್ದೆ. ಅದ್ರಾಗ ಅರ್ಧಕ್ಕರ್ಧ ನಮ್ಮ ಅಪ್ಪನ ಬಟ್ಟೆನ ಅದಾವು. ಅವ್ನು ಮಡಿಚಿಡೋ ಟೈಮಿಗೆ ಎದ್ದ ಅವ ಸ್ವಲ್ಪ ಮಾಲ್ ಮಾರ್ನಿಂಗ್ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತಾನೆ. ಅವ್ನು ಮಲ್ಕೊಂಡಾಗ ಏನು ಕೆಲಸ ಮಾಡ್ಕೊತೀವಿ ಅದ ಖರೆ. ಅವ ಎದ್ದಿಂದ ದೇವ್ರಾಣಿಗೂ ಕೆಲಸ ಮಾಡಿಸ್ಕೊಡೋಂಗಿಲ್ಲ. ಒಂದು ಅವನ ಜೊತೆ ಯಾರೋ ಒಬ್ರು ಕುಂದಿರ್ಬೇಕು, ಇಲ್ಲ ಅಂತಂದ್ರೆ ಅವ ಅಳಾತ ಅಂದ್ರೆ ಬಾಯೇ ಮುಚ್ಚೋದಿಲ್ಲ. ಇನ್ನೊಂದು ಏನು ಖುಷಿ ಅಂದ್ರೆ ಬಟ್ಟೆ ವಾಶ್ ಮಾಡಬೇಕಾದ್ರೆ ಸಣ್ಣ ಸಣ್ಣ ನಮ್ಮ ಅಪ್ಪನ ಡ್ರೆಸ್ ಬರ್ತಾವಲ್ಲ, ಅವ್ನು ನೋಡಿದ್ರೆ ಏನೋ ಒಂಥರ ಖುಷಿ. ನಮ್ಮ ದೊಡ್ಡ ದೊಡ್ಡ ಬಟ್ಟೆ ಜೊತೆಗೆ ಇದ್ರ ಇವರು ಚಿಕ್ಕ ಚಿಕ್ಕ ಬಟ್ಟೆ ಮ ಫೋಲ್ಡ್ ಮಾಡಿ ಇಡಬೇಕಲ್ಲ, ಅವ್ನು ನೋಡೋಕೆ ಏನೋ ಒಂಥರ ಖುಷಿ, ಅವ್ರ ಕೆಲಸ ಮಾಡೋಕೆ ಏನೋ ಒಂಥರ ಖುಷಿ. ಯಾರಿಗೆಲ್ಲ ಯಾವ ಯಾವ ತಾಯಿಗಳಿಗೆಲ್ಲ ಈ ಥರ ಫೀಲ್ ಆಗಿರ್ತೈತಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಏನೋ ಒಂಥರ ಖುಷಿ ನನ್ನ ಮಗನ ಬಟ್ಟೆ ನೋಡಿದ್ರೆ ನನಗೇನೆ. ಹಂಗೆ ನಾವು ಮಗು ಇರುವಂಥ ಏನು ಪ್ಲೇಸ್ ಇರ್ತೈತಲ್ಲ, ರೂಮ್ ಆಗಿರ್ಬೋದು ಮನೆ ಆಗಿರ್ಬೋದು, ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳೋದು ಬೆಟರ್. ಹಂಗೆ ನಾನು ಅಪ್ಪು ಜಾಸ್ತಿ ರೂಮ್ನಾಗ ಇರೋದ್ರಿಂದ ಅವನ ಬಟ್ಟೆ ಇಡೋ ಜಾಗ, ಅವನು ಏನೋ ಕ್ರೀಮ್ಸ್ ಔಷಧ ಆಗಿರ್ಬೋದು, ಏನೋ ಅವನು ಏನೋ ಥಿಂಗ್ಸ್ ಇಡೋ ಜಾಗನ ಸ್ವಲ್ಪ ನಾ ಅವಾಗ ಅವಾಗ ವೈಪ್ಸ್ ತೊಗೊಂಡು ಕ್ಲೀನ್ ಮಾಡ್ಕೊತಿರ್ತೇನೆ. ಇಲ್ಲ ಅಷ್ಟಾಗಲಿ ಹೊಲಸೇನಿಲ್ಲ, ಸಮ್ಟೈಮ್ಸ್ ನಾ ಕ್ಲೀನ್ ಮಾಡ್ತಿರ್ತೀನಿ, ಸಮ್ಟೈಮ್ಸ್ ವಚ್ಚು ಕ್ಲೀನ್ ಮಾಡ್ತಿರ್ತಾರೆ. ಒಟ್ಟು ಇಬ್ರಾಗ ಒಬ್ರು ಯಾರು ಯಾರಾರ ಆಗಲಿ ಒಟ್ಟು ಕ್ಲೀನ್ ಮಾಡ್ಕೊತ ಇರ್ತೀವಿ. ಈಗ ಅವ್ನ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದನ್ನು ನಾ ಫೋಲ್ಡ್ ಮಾಡಿ ಇಡಾಕತ್ತೀನಿ. ಆಮೇಲೆ ಡಸ್ಟ್ ಆಗ್ಲಂಗೆ ನೋಡ್ಕೊರಿ, ಅದು ಇಂಪಾರ್ಟೆಂಟ್. ನಾ ಇಲ್ಲಿ ಅಪ್ಪುಗ ಬಟ್ಟೆ ಕೆಳಗೆ ಹಾಕೋದು ವಾಟರ್ ಪ್ರೂಫ್ ಇದು ತೊಗೊಂಡಿದ್ದೆ, ಶೀಟ್ ಥರ ತೊಗೊಂಡಿದ್ದೆ, ಮೀಶೋನಾಗ ಆರ್ಡ್ರ್ ಮಾಡಿದ್ದೆ ನಾನು. ಇದ್ರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಒಳಗೆ ನಾ ಹಾಕ್ತೀನಿ, ನೀವು ಬೈ ಮಾಡ್ಕೋಬೋದು ಸಮ್ಟೈಮ್ಸ್ ಆಫರ್ ಇದ್ದಾಗ. ಇದು ಕೆಳಗೆ ವಾಟರ್ ಪ್ರೂಫು ಪೇಪರ್ ಐತಿ, ಮ್ಯಾಲೆ ಏನೋ ನೀರು ಹಾಕಿದ್ರು ಅಥವಾ ಮಗು ಏನಾದರೂ ರಿಸಸ್ ಮಾಡಿದ್ರೂ ಕೆಳಗಡೆ ಇರೋ ಬಟ್ ಬಟ್ಟೆ ಯಾವುದು ಒದ್ದೆ ಆಗೋದಿಲ್ಲ. ಇದು ಭಾಳ ದೊಡ್ಡದಿರೋದ್ರಿಂದ ಒಂದ್ರೊಳಗೆ ನಾ ಎರಡು ಭಾಗ ಮಾಡ್ಕೊಂಡಿದ್ದೆ. ಇದು ರೆಡ್ ಕಲರ್ ಏನೈತಲ್ಲ ಅದೇ ಥರನ ಅದು ಬ್ಲೂ ಕಲರ್ ಶೀಟ್ ಇತ್ತು. ಸೊ ಅದನ್ನು ನಾನು ಎರಡು ಭಾಗ ಮಾಡಿಟ್ಕೊಂಡೆ. ದೊಡ್ಡದಾಗಿರೋದ್ರಿಂದ ವಾಶ್ ಮಾಡ್ಬೇಕಾದ್ರೆ ಕಂಫರ್ಟಬಲ್ ಆಗ್ತಿರ್ಲಿಲ್ಲ ನನಗೆ, ನಾನು ಇಷ್ಟು ಚಿಕ್ಕದು ಮಾಡಿಟ್ಕೊಂಡೇನಿ. Because Appu ಅವ ಹುಟ್ಟಿದ ಕೂಡ್ಲೇನ ನಾ ಈ ಥರ ಶೀಟ್ ಶೀಟ್ ಬೇಕಾದವು ನನಗೆ ಭಾಳ ಬೆಡ್ ಮೇಲೆಲ್ಲ ಮಲ್ಗಿಸ್ಬೇಕಾದ್ರೆ. ಅವ ಸುಸ್ಸು ಮಾಡಿದಾಗೆಲ್ಲ ಕೆಳಗೆ ಬೆಡ್ ಒದ್ದೆ ಆಗೋದು ತಪ್ಪಿಸ್ಬೇಕಂತನೇ ನಾನು ಬಿಫೋರ್ ಇವನ್ನೆಲ್ಲ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ಅವ್ನ ಬಟ್ಟೆ ಎಲ್ಲ ಮಡಿಚಿ ಸ್ವಲ್ಪ ರೂಮ್ ಕ್ಲೀನಿಂಗ್ ಮಾಡ್ಬೇಕಂತ, ಯಾಕಂತಂದ್ರೆ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮಗುಗೂ ಯಾವುದು ಡಸ್ಟ್ ಅಲರ್ಜಿ ಆಗೋದಿಲ್ಲ, ಸ್ವಲ್ಪ ರೂಮು ಸ್ವಲ್ಪ ಹೈಜೆನಿಕ್ ಆಗಿರ್ತೈತಿ ಅಂತ. ಅಷ್ಟೇ ಅಲ್ದೇ ನಾ ಬೆಡ್ಡಿಗೂ ಒಂದು ಶೀಟ್ ತೊಗೊಂಡೇನಿ, ಅದು ಫೈಬರ್ ಶೀಟ್ ಥರ ಇದ್ದಂಗೆ ಐತಿ, ಲೈಕ್ ತೆಳ್ಳಗೈತಿ ಅದು. ಅದನ್ನು ನಾನು ರಿಲಯನ್ಸ್ ಒಳಗೆ ಪರ್ಚೇಸ್ ಮಾಡಿದ್ದೆ. ಇಲ್ಲೆಲ್ಲ ಹುಬ್ಬಳ್ಳಿ ರಿಲಯನ್ಸ್, ಹುಬ್ಬಳ್ಳಿ ಒಳಗೆ ವಿದ್ಯಾನಗರ್ನಾಗ ಏನು ರಿಲಯನ್ಸ್ ಐತಲ್ಲ, ನಾನು ಅಲ್ಲಿ ಪರ್ಚೇಸ್ ಮಾಡ್ಕೊಂಬಂದಿದ್ದೆ. ಚಲೋ ಐತೆ ಅದು.
ಇದು ಬೆಡ್ ಕವರ್ ಇಲ್ಲೇ ನಾ ಡಿಮಾರ್ಟ್ನಾಗ ಪರ್ಚೇಸ್ ಮಾಡಿದ್ದೆ. ಇದು ಕ್ವಾಲಿಟಿನೂ ಚಲೋ ಬಂದೈತಿ, ಕಲರು ಹೋಗಿಲ್ಲ, ಸುಪ್ ಲೈಕ್ ಸೂಪರ್ ಐತೆ ಅಂತ ಹೇಳ್ಬೋದು. ಅದ್ರ ಕೆಳಗೆ ಅದನ್ನು ಲೆದರ್ ಥರ ಇದು ಲೈಕ್ ಇದೇನು ಫೈಬರ್ ಥರ ಶೀಟ್ ಐತಲ್ಲ, ಅದನ್ನು ಹಾಕಿ ಅದ್ರ ಮೇಲೆ ನಾವು ಯಾವಾಗಲೂ ಬೆಡ್ ಕವರ್ ಹಾಕಿರ್ತೀವಿ. ಯಾಕಂದ್ರೆ ಅದ್ರ ಮೇಲೆ ನೀರು ಬೀರಲಿ, ಸಮ್ಟೈಮ್ಸ್ ನಾವು ಏನಾದರೂ ಕುತ್ಕೊಂಡು ತಿನ್ನಬೇಕಾದ್ರೆ ಏನಾರು ಬಿದ್ರೂ ಜಸ್ಟ್ ಹಂಗೆ ಕವರ್ ತೆಗೆದಷ್ಟೇ ವಾಶ್ ಮಾಡ್ತೇವೆ, ಬೆಡ್ಡಿಗೆ ಏನು ಡ್ಯಾಮೇಜ್ ಆಗೋದಿಲ್ಲ. Because ಸ್ವಲ್ಪ <laughs> ಲೈಕ್ ಬೆಡ್ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ನಾವು ಅದು ಅದೊಂದು ಯಾವಾಗಲೂ ನಾನು ಫಾಲೋ ಮಾಡ್ಕೊಂಡು ಬಂದೀನಿ. ಸರ್ಚ್ ಮಾಡಿರಿ ಬೆಡ್ಗೆ ಈ ಥರ ಶೀಟ್ಸ್ ಏನಾದರೂ ನಿಮಗೆ ಬೇಕಾದ್ರೆ. ನಾನು ರಿಲಯನ್ಸ್ ಒಳಗೆ ತೊಗೊಂಡೀನಿ, ಆನ್ಲೈನ್ ಒಳಗೂ ಸಿಗ್ತೈತಿ. ಆನ್ಲೈನ್ ಒಳಗೂ ನೀವು ಬೇಕಾದರೆ ಬೈ ಮಾಡ್ಕೋಬೋದು. ಅಷ್ಟೊತ್ತಿಗೆ ವಿಹಾನ್ ಎದ್ದ, ಅವಂಗೆ ಮತ್ತೆ ತೂಗಿ ಮಲಗಿಸಿದೆ. I think ಮತ್ತೆ ಏಳ್ತಾನೆ ಅಂದ್ಕೊಂಡಿದ್ದೆ ನಾನು, ಮತ್ತೆ ಕರೆಕ್ಟ್ ಟೈಮಿಗೆ ಹಂಗೆ ಆತದ. ನಾನು ಇಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟ್ ಕವರ್ ಆಗೋಷ್ಟೊತ್ತಿಗೆ ಮತ್ತೆ ಎದ್ದ. ಅವ್ನ ಎತ್ಕೊಂಡು ಹೋಗಿ ಸ್ವಲ್ಪ ನಾ ಫೀಡ್ ಮಾಡ್ಕೊಂಡು ಬಂದು ವಾಪಸ್ ಮಲಗಿಸಿದೆ ಅವಂಗೆ. ಮತ್ತೆ ಮಲ್ಕೊಂಡವ. ಆ ಬೆಡ್ರೂಮ್ನಾಗ ಎಲ್ಲಿ ನೋಡಿದ್ರು ವಿಹಾನ್ ಅನ್ನುವ ಬಟ್ಟೆ ಅದಾವು, ಅವ್ನ ಥಿಂಗ್ಸ ರೂಮ್.
ಸೊ ಇವತ್ತಿನ ವಿಡಿಯೋದಾಗ ವಿಹಾನಗ ನೇಮಿಂಗ್ ಸೆರೆಮನಿ ಇದ್ದಾಗ, ಅಂದ್ರೆ ನಮ್ಮ ತವ್ರ ಮನ್ಯಾಗ ಹೆಸರು ಇಡೋ ಮುಂದೆ ಏನೇನು ಗಿಫ್ಟ್ ಬಂದಾವು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಡ್ರೆಸ್ ಅವೆಲ್ಲ ಬಂದಾವು ಇಲ್ಲಂತಲ್ಲ, ಅದ್ರ ಜೊತೆಗೆ ಕೆಲವೊಂದಿಷ್ಟು ಸಣ್ಣ ಸಣ್ಣ ಅವಂಗ ಬೆಳ್ಳಿದು ಉಡ್ದಾರ ಆ ಥರ ಎಲ್ಲ ಗಿಫ್ಟ್ ಬಂದವು. ಏನು ಗಿಫ್ಟ್ ಬಂದಾವು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೇನೆ. ಇದು ಲಾಸ್ಟಿಗೆ ತೋರಿಸ್ತೀನಿ. ಎಸ್, ಏನೇನು ಬಂದಾವಂದ್ರೆ ಹ್ಞೂ ಇದು ಕೈಗೆ ಹಾಕೋತಾರಲ್ಲ, ಇದಕ್ಕೇನಂತಾರ? ವಿಜ್ಜು ವಿಜ್ಜು ವಿಜ್ಜು, ಈ ಕೈಗೆ ಹಾಕೋತಾರಲ್ಲ ಇದಕ್ಕೇನಂತಾರ? ಈ ಸಣ್ಣ ಮಕ್ಳಿಗೆ ಕೈ ಹಾಕೋತಾರಲ್ಲ ಏನಂತಾರ ಅದಕ್ಕ? ಕೈಗಡಗಲ್ಲ, ಕೈಗಡಗಲ್ಲ ಇವು.
ಏನದು? ಹ್ಮ್ ಹ್ಮ್ ಕರ್ಮಣಿ ಕಟ್.
ಹಾ ಹಾ ಕರ್ಮ, ಇದು ಕರ್ಮಣಿ ಕಟ್ಟ. ಇದು
ಅದು ಬೆಂಗಳೂರು ಸೈಡ್ ಕರ್ಮಣಿ ಕಟ್, ಹೊಸ ಫ್ಯಾಷನ್.
ಇದನ್ನ ಇದನ್ನ ಬೆಂಗಳೂರು ಸೈಡ್ ಕರ್ಮಣಿ ಕಟ್ ಅಂತಾರಂತ. ಎದ್ದಾವ
ಏನ್ ಮಾಡ್ಲಾ? ತಡಿ ತಡಿವಲ್ಲ.
ಒಂದ್ ಸ್ವಲ್ಪ ತೂಕ್. ಹಾ, ಇದು ಇದು ಕರ್ಮಣಿ ಕಟ್ಟ ಅಂತಾರಂತ. ನಾವು ಹಾ ಕೈಗಡಗ ಅಂತ ಕರಿತೇವಿ ಇದನ್ನ ನಮ್ಮ ಸೈಡ್. ಇದೊಂದು ಬಂದೈತಿ, ಇದೊಂದು ಗಿಫ್ಟ್ ಬಂದೈತಿ, ಇದೊಂದು ಇದು ಇದು ಮತ್ತು ಇದು ನಮ್ಮ ದೊಡ್ಡ ಅಕ್ಕ ಅಂದರೆ ನಮ್ಮ ಎರಡನೇ ಅಕ್ಕ ಗಿಫ್ಟ್ ತಂದಿದ್ದು. ಇದು ನಮ್ಮ ಮೊದಲನೇ ಅಕ್ಕ ಮತ್ತು ಅವ್ರ ಹಸ್ಬೆಂಡ್ ಗಿಫ್ಟ್ ತಂದಿದ್ದು. ಇದೊಂದು ಮತ್ತು ಗೋಲ್ಡ್ ರಿಂಗ್, ಗೋಲ್ಡ್ ರಿಂಗ್ ಇದು ಗಿಫ್ಟ್ ಬಂದೈತಿ. ಇದೆರಡು ಅವ್ರ ಗಿಫ್ಟ್ ತಂದಿದ್ದು. ಆಮೇಲೆ ಇದು ಕಾಲ್ಗೆಜ್ಜಿ, ಇದು ಬೆಳಗಾವಿ ಸೈಡೇನ ಹಾಕ್ತಾರಂತ. ನಮ್ಮ ದೊಡ್ಡಕ್ಕ ಅದಾರಲ್ಲ, ಅವರ ಹಸ್ಬೆಂಡ್ ತಮ್ಮ ಇದು ಗಿಫ್ಟ್ ತಂದಿತ್ತು. ಆಮೇಲೆ ಇದು ಅಪ್ಪುಗೂ ತಂದಿದ್ದು ಉಡ್ದಾರ, ಎರಡು ಉಡ್ದಾರ ಬಂದಾವ. ಅದ್ರಾಗ ಇದು ಸಣ್ಣದೈತಲ್ಲ, ಇದು ಉಡ್ದಾರ ನಮ್ಮ ಎರಡನೇ ಅಕ್ಕ ಅದಾರಲ್ಲ, ಅವ್ರ ಹಸ್ಬೆಂಡ್ ಇದೊಂದು ಮತ್ತು ಇದೊಂದು ಎರಡು ತೊಗೊಂಡು ಬಂದಿದ್ರೆ, ಇದೊಂದು ಮತ್ತು ಇದೊಂದು. ಆಮೇಲೆ ಇದು ಇದು ಏನೈತಲ್ಲ, ಇದು ಉಡ್ದಾರನ ನಮ್ಮ ವಿಜು ಅಕ್ಕ ಅದಾರಲ್ಲ, ಅವರ ಹಸ್ಬೆಂಡ ತಂಗಿ ತೊಗೊಂಡು ಬಂದಿದ್ರ, ಅಂದ್ರೆ ಅವರ ನಾದ್ನಿ ತೊಗೊಂಡು ಬಂದಿದ್ದ ಇದು ಉಡ್ದಾರ. ಆಮೇಲೆ ಇದು ಇದು
ಎದ್ದ ನಾವು ತಕೊಲೆ ತಕೊಲೆ ಅವನು
ಇದೊಂದು ಹಾಲು ಗಡಗ, ಹಾಂ ತಕೋ, ಇದೊಂದು ಹಾಲು ಗಡಗ ಗಿಫ್ಟ್ ಬಂದಿತ್ತು ಅಪ್ಪುಗ ಹೆಸರು ಇಡ್ಬೇಕಾದ್ರೆ. ಅವ್ರ ಮಾಮವ್ರ ಹೆಸರು ಏನೈತಲ್ಲ ವಿಜ್ಜು, ವಿಜ್ಜು ವಿಜ್ಜು ಬಾಬು ಮಾಮ ಅಂತ ನಮಗೆ ಪರಿಚಯದವ್ರು.
ಬಾಬು
ಅವ್ರು ಇದು ವಿಹಾನಗ ತೊಗೊಂಡು ಬಂದಿದ್ದು ಹಾಲ್ಗಡ ಚಂದ ಐತಿದೆ. ಇಷ್ಟ ಐಟಮ್ಸ ನಮ್ಮ ಅಪ್ಪುಗ ನೇಮಿಂಗ್ ಸೆರೆಮನಿ ಗಿಫ್ಟ್ ಬಂದಿದ್ದು. ಕೆಲವೊಂದಿಷ್ಟು ಬಟ್ಟೆ ಎಲ್ಲ ಬಂದಾವ, ಒಂದಿಷ್ಟು ಬಟ್ಟೆ ಹಾಕಿನೇ, ಒಂದಿಷ್ಟು ಬಟ್ಟೆ ಹಂಗೆ ಎತ್ತಿಟ್ಟೆ ನಾನು. ಅವನೇನು ಈ ವಿಡಿಯೋದಾಗ ನಾನು ಶೇರ್ ಮಾಡಿಲ್ಲ. ಸೊ ಅವನು ಎದ್ದ. ಮತ್ತು ಅಪ್ಪು ಬಾ ಇಲ್ಲೇ ತೋರಿಸ್ತೇನೆ ಬಾ ನೀನು. ಅಪ್ಪು
ಬೇಡ.
ಅಪ್ಪು ಇನ್ನೂ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿಲ್ಲ. ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಒಂದು ಫೇಸ್ ರಿವೀಲ್ ವಿಡಿಯೋ ಮಾಡಿ ಹಾಕ್ತೇನೆ ನಾನು. ಅಲ್ಲಿ ಮಟ್ಟ ವೇಟ್ ಮಾಡ್ರಿ ಎಲ್ಲರೂ. Appu, Vihaan, Vihaan,
I am busy,
okay.
sorry,
Next video ಒಳಗೆ ನಾನು ನಿಮಗೆ ಮೀಟ್ ಆಗ್ತೀನಿ.
I am busy.
ಅಲ್ಲಿವರೆಗೂ take care, bye bye. ನಿನಗೆ ಎಲ್ಲ ಬೇಕು, ನಿನಗೆ ಎಲ್ಲ ಇರತನ ಬೇಕು ನಿಮಗೆ. ಹಾಂ, ಏಯ್ ಏಯ್ ಏಯ್. ಈಗ ನೋಡ್ರಿ ವಿಹಾನಾರ್ ಪಪ್ಪ ಬಂದ್ರಿ. ಈಗ ಅವ್ರ ಡ್ಯೂಟಿ. ಪಾಪ ಅವ್ರಿಗೆ ಆಫೀಸ್ನಾಗೂ ಕೆಲಸ ಆಗ್ತೈತಿ, ಮನೆಗೆ ಬಂದ್ಮೇಲೆ ಮಗನ ಕೆಲಸ ಆಗ್ತೈತಿ. ಅವ್ರನ್ನೀಗ ಜೋಳಿಗೆ ತೂಗಕ್ಕೆ ಹಚ್ಚೇವು ನಾವು. ಸೊ ಇದು ಇವತ್ತಿನ ನನ್ನ ದಿನ ಆಗಿತ್ತು. ಸ್ವಲ್ಪ ರೂಮ್ ಅಷ್ಟೇ ನಾ ಕ್ಲೀನ್ ಮಾಡಿಕೊಂಡೆ. ಕಿಚನ್ ಸ್ವಲ್ಪ ಕ್ಲೀನ್ ಮಾಡಬೇಕು, ಭಾಳ ದಿನ ಆತು ಏನು ಕೆಲಸ ಇಲ್ಲ ಮಾಡಿಲ್ಲ ನಾವು ಹುಬ್ಳಿಯಿಂದ ಬಂದಮೇಲೆ. ಅಲ್ಲಿದ್ದಲ್ಲೇ ಇಲ್ಲಿದ್ದಲ್ಲೇ ನನ್ನ ಆಪ್ರೇಷನ್ ಆತು, ಮೇಲೆ ಮೇಲೆ ಕೆಲಸ ಅವು ಇವು ಬೇರೆ ಬೇರೆ ಆಗಿದ್ದರಿಂದ ನಾನು ಏನು ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ.
ಇವತ್ತಿನ ದಿನ ನಾನು ಇಲ್ಲಿಗೆ ಎಂಡ್ ಮಾಡಾತೀನಿ. ಸೊ ನನ್ನ ಲೈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಾ ಮಾಡೋ ಪ್ರತಿಯೊಂದು ವಿಡಿಯೋನು ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರ್ತೈತಿ. ಧನ್ಯವಾದಗಳು.